ನಮಸ್ತೆ, ನಾನು ನಿಮ್ಮ ಚಂದು. ಹೇಗಿದ್ದೀರಾ ನನ್ನ ಎಲ್ಲ ಸ್ನೇಹಿತರು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ಇವತ್ತಿನ ವಿಡಿಯೋ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ವರಮಹಾಲಕ್ಷ್ಮಿ ಹಬ್ಬನೂ ಕೂಡ ಹತ್ರ ಬರ್ತಾಯಿದೆ. ಹಾಗಾಗಿ ನೈವೇದ್ಯಕ್ಕೆ ಸ್ವಲ್ಪ ತಿಂಡಿಗಳ್ನ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇವತ್ತು ಫಸ್ಟು ನಾನು ಎಳ್ಳುಂಡೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಳ್ಳನ್ನು ಚೆನ್ನಾಗಿ ಹುರಿದು ಅದನ್ನು ತಣ್ಣಗಾದ ಮೇಲೆ ಆರೋಕ್ಕಿಟ್ಟು ಮಿಕ್ಸಿಗೆ ಹಾಕ್ಕೊಂಡು ತರಿ ತರಿಯಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಬಟ್ಲು ಎಳ್ಳಿದೆ, ಒಂದು ಮುಕ್ಕಾಲು ಬಟ್ಲಷ್ಟು ಬೆಲ್ಲ. ಬೆಲ್ಲನ ಸ್ವಲ್ಪ ನೀರಾಕಿ ಪಾಕ ಮಾಡ್ಕೊಂಡಿದ್ದೀನಿ. ಅಂದರೆ ಗಟ್ಟಿ ಪಾಕ ಅಲ್ಲ, ಸ್ವಲ್ಪ ಅಂಟು ಬಂದರೆ ಸಾಕು. ನೋಡಿ, ಇವಾಗ ಎಳ್ಳುಂಡೆಗೂ ಕೂಡ ರೆಡಿ ಆಗ್ತಾಯಿದೆ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೋಡಿ ಕಲಸಿ ಉಂಡೆ ಮಾಡಬೇಕು.
ಕೈಗೆ ಸ್ವಲ್ಪ ತುಪ್ಪನೋ ಅಥವಾ ಎಣ್ಣೆನೋ ಸವರ್ಕೊಂಡು ಉಂಡೆ ಮಾಡ್ಕೊಂಡಿದ್ದೀನಿ. ನೋಡಿ, ಇವಾಗ ಎಳ್ಳುಂಡೆನೂ ಕೂಡ ರೆಡಿಯಾಗಿದೆ. ಹಾಗೆಯೇ ಶಂಕರ್ ಪೋಳಿ ಮಾಡ್ಕೊಳ್ಳೋಣ ಅಂತ ಹೇಳಿ ಒಂದು ಮೂರು ಕಪ್ನಷ್ಟು ಮೈದಾ ಹಿಟ್ಟು, ಸಾರಿ ಗೋಧಿ ಹಿಟ್ಟು, ಒಂದು ಕಪ್ನಷ್ಟು ಮೈದಾ ಹಿಟ್ಟು, ಸ್ವಲ್ಪ ಏಲಕ್ಕಿ, ಹಾಗೆಯೇ ತುಪ್ಪ ಒಂದು ಮೂರು ಸ್ಪೂನ್ ಹಾಕಿ ಕಲಸಿ ಚೆನ್ನಾಗಿ ನಂತರ ಅದಕ್ಕೆ ಹಾಲು ಹಾಕಿ ಕಲಸಿ ನೆನೆಯೋಕ್ಕಿಟ್ಟಿದ್ದೀನಿ. ಅದು ಒಂದು ಗಂಟೆ ಅಷ್ಟೊತ್ತು ನೆನೆಸಬೇಕು ಹಿಟ್ಟನ್ನು. ಹಾಗಾಗಿ ಅಷ್ಟೊತ್ತಿಗೆ ಕರ್ಜಿಕಾಯಿಗೂ ಕೂಡ ನೆನ್ಕೊಳ್ಳಿ ಹಿಟ್ಟು ಅಂತ ಹೇಳಿ ಎರಡು ಬಟ್ಲಷ್ಟು ಮೈದಾ ಮತ್ತು ಒಂದು ಬಟ್ಲಷ್ಟು ಚಿರೋಟಿ ರವೆ, ಒಂದು ಎರಡು ಸ್ಪೂನಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಎಣ್ಣೆಯನ್ನು ಚಾಕಿ ಕಲಸಿ, ಆ ಎಣ್ಣೆಯನ್ನು ಬಿಸಿ ಮಾಡಿಕೊಂಡಿಲ್ಲ, ಹಾಗಾಗಿ ಸೊ ಕಲಸಿ ಚೆನ್ನಾಗಿ ನೀರು ಹಾಕಿ ಕಲಸಿದ್ದೀನಿ. ಕಲಸಿ ಅದಕ್ಕೆ ಸ್ವಲ್ಪ ಎಣ್ಣೆ ಸವರಿ ಒದ್ದೆ ಬಟ್ಟೆ ಮಾಡಿ ಕಾಟನ್ ಬಟ್ಟೆಯಲ್ಲಿ ಮುಚ್ಚಿಡ್ತಾಯಿದ್ದೀನಿ. ಚೆನ್ನಾಗಿ ನೆನ್ಕೊಳ್ಳಿ ಅಂತ ಹೇಳಿ, ಬೇಗನೂ ಕೂಡ ನೆನೆಯುತ್ತೆ. ಹಾಗಾಗಿ ಈಗ ಶಂಕರ್ ಪೋಳಿ ಮಾಡೋದಕ್ಕೆ ಹಿಟ್ಟನ್ನು ಕಲಸಿಟ್ಟಿದ್ನಲ್ಲ, ಅದು ಕೂಡ ಚೆನ್ನಾಗಿ ನೆನ್ಕೊಂಡಿದೆ. ನೋಡಿ, ಶಂಕರ್ ಪೋಳಿನೂ ಕೂಡ ಡೀಟೇಲಾಗಿ ವಿಡಿಯೋ ಏನು ಮಾಡಿಕೊಂಡಿಲ್ಲ, ಆಲೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಹಾಗಾಗಿ ಪದೇ ಪದೇ ಅದೇ ಬೇಡ ಅಂತ ಹೇಳಿ ನಾನು ಅದನ್ನೇನು ವಿಡಿಯೋ ಮಾಡಿಕೊಂಡಿಲ್ಲ. ಕಲಸಿರೋದೆಲ್ಲ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ. ಶಂಕರ್ ಪೋಳಿ ಮಾಡ್ಕೊಂಡಿರೋದು ನೋಡಿ. ಇವಾಗ ಅದು ನಾವು ಕರೆದಾಗ ಮೆತ್ತನೆ ಇರುತ್ತೆ, ಫ್ರೈ ಮಾಡಿದಾಗ. ಆಮೇಲೆ ಆರಿ ತಣ್ಣಗಾದ ಮೇಲೆ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ ಶಂಕರ್ ಪೋಳಿ. ಶಂಕರ್ ಪೋಳಿನೂ ಕೂಡ ಹಬ್ಬಕ್ಕೆ ರೆಡಿಯಾಯಿತು. ಹಾಗೆ ಕರ್ಜಿಕಾಯಿ ಮಾಡೋದಕ್ಕೆ ಹಿಟ್ಟನ್ನು ಕೂಡ ಕಲಸಿಟ್ಟಿದ್ದೀನಿ. ಹಾಗೆ ಕರ್ಜಿಕಾಯಿಗೆ ಸ್ವಲ್ಪ ಕಡಲೆ ತೊಗೊಂಡಿದ್ದೀನಿ, ಕಡಲೆ ಏನು ಜಾಸ್ತಿ ತೊಗೊಂಡಿಲ್ಲ. ಸ್ವಲ್ಪ ಕಡಲೆ ಮಿಕ್ಸಿಗೆ ಹಾಕ್ಕೊಂಡು ಅದಕ್ಕೆ ಕೊಬ್ಬರಿನೂ ಕೂಡ ಹಾಕ್ತಾಯಿದ್ದೀನಿ. ಕೊಬ್ಬರಿ ಮತ್ತು ಎಳ್ಳು, ಹಾಗೆ ಸ್ವಲ್ಪ ಗಸಗಸೆ, ಒಂದೆರಡು ಸ್ಪೂನಷ್ಟು ಗಸಗಸೆ, ಒಂದು ಮೂರು ನಾಲ್ಕು ಸ್ಪೂನಷ್ಟು ಎಳ್ಳು ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಇದಕ್ಕೆ ನಾನು ಸಕ್ಕರೆ ಯೂಸ್ ಮಾಡ್ತಾಯಿಲ್ಲ, ಬೆಲ್ಲ ಯೂಸ್ ಮಾಡ್ಕೊತಾಯಿದ್ದೀನಿ. ಹಾಗೆ ಸ್ವಲ್ಪ ಕಡಲೆ ಹಿಟ್ಟು ಕೂಡ ಮಾಡ್ಕೊಂಡಿದ್ದೀನಿ ದೇವರ ನೈವೇದ್ಯಕ್ಕೆ. ಕೊಬ್ಬರಿ ಮತ್ತು ಬೆಲ್ಲ, ಕಡಲೆ, ಏಲಕ್ಕಿ ಮಿಕ್ಸ್ ಮಾಡಿಟ್ಟಿದ್ದೀನಿ. ಇದಕ್ಕೂ ಕೂಡ ಏಲಕ್ಕಿನ ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ಇದಕ್ಕೆ ನಾನು ನೀರು ಏನೂ ಕೂಡ ಹಾಕಿಲ್ಲ, ಹಾಗೆಯೇ ಮಿಕ್ಸ್ ಮಾಡ್ಕೊತೀನಿ.
ಇವಾಗ ನೆನೆಸಿಟ್ಟಿದ್ವಲ್ಲ, ಒಂದು ಎರಡು ಅವರ್ ಮೂರು ಅವರ್ ಆಗಿದೆ ಅನಿಸುತ್ತೆ. ಚೆನ್ನಾಗಿ ನೆನ್ಕೊಂಡಿತ್ತು ಹಿಟ್ಟು. ಹಾಗಾಗಿ ಕರ್ಜಿಕಾಯಿ ಮಾಡ್ಕೊಳ್ಳೋಣ ಅಂತೇಳಿ ಕೆಳಗನೇ ಇಟ್ಕೊಂಡಿದ್ದೀನಿ. ನೋಡಿ, ಚೆನ್ನಾಗಿ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಹುರಿದು ನಾನು ಇದಕ್ಕೆ ಕರ್ಜಿಕಾಯಿ ಮಾಡೋ ಅಂತ ತೊಗೊಂಡಿದ್ದೀನಿ. ಕರ್ಜಿಕಾಯಿ ಮಾಡೋದು ಅದಕ್ಕೆ ಅರೆದ್ಬಿಟ್ಟು ಅದ್ರ ಮೇಲೆ ಹಾಕಿ ತುಂಬಿ ಕಡಲೆ ಹಿಟ್ಟು ಎಲ್ಲ ಮಾಡ್ಕೊಂಡಿದ್ವಲ್ಲ, ಅದನ್ನು ಅದರೊಳಗಡೆ ಹಾಕಿ ಮಡಚಿದ್ರೆ ಕರ್ಜಿಕಾಯಿ ರೆಡಿ ಆಗುತ್ತೆ. ಹಾಗಾಗಿ ಬೇಗನೂ ಕೂಡ ಆಗುತ್ತೆ. ಈ ಥರ ಪ್ರೆಸ್ ಮಾಡಿ ತೆಗೆದ್ರೆ ಕರ್ಜಿಕಾಯಿ ಏನಷ್ಟು ರಿಸ್ಕ್ ಆಗೋದಿಲ್ಲ. ಈ ಥರ ಒಂದೊಂದು ಕರ್ಜಿಕಾಯಿ ಮಾಡೋದನ್ನ ತೆಗೆದಿಟ್ಕೊಂಡ್ರೆ ಬೇಗ ಬೇಗನೂ ಕೂಡ ಕರ್ಜಿಕಾಯಿ ಮಾಡ್ಬೋದು. ನೋಡಿ, ನಾನು ಅದಕ್ಕೆ ಪ್ರೆಸ್ ಮಾಡಿ ಸ್ವಲ್ಪ ಹಿಟ್ಟನ್ನು ಹಾಕಿ ಇನ್ನೊಂದು ಸಲ ಪ್ರೆಸ್ ಮಾಡ್ತಾಯಿದ್ದೀನಿ. ಈಗ ಮಾಡೋದ್ರಿಂದ ಅದು ನಾವು ಎಣ್ಣೆಯಲ್ಲಿ ಹಾಕಿದಾಗ ಬಿಟ್ಕೊಳೋದಿಲ್ಲ. ಹಾಗಾಗಿ ನಾನು ಎಲ್ಲ ಕರ್ಜಿಕಾಯಿನೂ ಇದೇ ಥರನೇ ಮಾಡಿದ್ದೀನಿ. ನಾನು ಕರ್ಜಿಕಾಯಿ ಮಾಡೋದು ಒಂದು ಕೂಡ ಓಪನ್ ಆಗಿರಲಿಲ್ಲ, ನೀಟಾಗಿ ಚೆನ್ನಾಗಿ ಬಂದಿದೆ. ಪ್ಲೀಸ್ ಹೊಸದಾಗಿ ಯಾರೆಲ್ಲ ನೋಡ್ತೀರಾ ನನ್ನ ವೀಡಿಯೋಗಳ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕು ಕಮೆಂಟು ಮಾಡಿ. ಇದನ್ನು ಒಂದು ಮೀಡಿಯಮ್ಮನಲ್ಲಿ ಉರಿನಲ್ಲೇ ಇಟ್ಕೊಂಡು ನಾನು ಫ್ರೈ ಮಾಡ್ತಾಯಿದ್ದೀನಿ. ಜಾಸ್ತಿ ಉರಿ ಇಟ್ಟರೆ ಒಳಗಡೆ ಎಲ್ಲ ಬೇಯೋದಿಲ್ಲ, ಮೇಲ್ಗಡೆ ಮಾತ್ರ ಕಲರ್ ಬರುತ್ತೆ, ಒಳಗಡೆ ಬೆಂದಿರೋದಿಲ್ಲ. ಹಾಗಾಗಿ ನಾನು ಒಂದು ಮೀಡಿಯಮ್ ಉರಿನಲ್ಲೇ ಇಟ್ಕೊಂಡು ಮಾಡ್ತಾಯಿದ್ದೀನಿ. ನೋಡಿ, ಈಗ ಗೋಲ್ಡನ್ ಕಲರ್ ಬಂದಿದೆ. ಈಗ ಕರ್ಜಿಕಾಯಿ ಕೂಡ ರೆಡಿಯಾಗಿದೆ. ಹಾಗೆ ಯಾರೆಲ್ಲ ನನ್ನ ವೀಡಿಯೋಗಳನ್ನ ನೋಡಿ ನನಗೆ ಪ್ರೋತ್ಸಾಹ ಮಾಡ್ತಾಯಿದ್ದೀರೋ, ಸಪೋರ್ಟ್ ಮಾಡ್ತೀರೋ ಅವರಿಗೆ ನನ್ನ ಧನ್ಯವಾದಗಳು ಕೂಡ. ಹಾಗೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡೋದಕ್ಕೆ ಹಾಕ್ದಾಗ ಸ್ವಲ್ಪ ಮೇಲೆ ಮಾಡಿರ್ತೀವಲ್ಲ, ಅದನ್ನು ಎಣ್ಣೆಗೆ ಮತ್ತೆ ಒಳ್ಳಿಸ್ತಾ ಇದ್ದೀನಿ. ನೋಡಿ, ಮೇಲ್ಗಡೆ ಇಲ್ಲಾಂದರೆ ವೈಟಿಗೆ ಹಾಗೆ ಇದ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಎಣ್ಣೆಯಲ್ಲಿ ಮಚ್ ಮಗುಚ್ತಾ ಇರಬೇಕು ಅವನ್ನ.
ಹಾಗೆಯೇ ಕರ್ಜಿಕಾಯು ಕೂಡ ರೆಡಿ ಆಯಿತು. ಇವಾಗ ಏನು ಮಾಡೋಣ ಅಂದರೆ ಇವಾಗ ನಿಪ್ಪಟ್ಟು ಮಾಡೋಣ. ನಿಪ್ಪಟ್ಟನ್ನೇ ನಾನು ಹೇಗೆ ಮಾಡ್ತಾಯಿದ್ದೀನಿ ಅಂತ ನೀವೇ ನೋಡಿ. ನಾನು ಒಂದೆರಡು ಸ್ಪೂನಷ್ಟು ಕಡಲೆ ಮತ್ತು ಒಂದೆರಡು ಸ್ಪೂನಷ್ಟು ಕಡಲೆ ಬೀಜ ಹುರಿದಿರೋವಂಥದ್ದು, ಒಂದು ಮೂರು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಕಪ್ ಒಂದು ಬಟ್ಲಿನಷ್ಟು ಅಕ್ಕಿ ಹಿಟ್ಟು, ಎರಡು ಸ್ಪೂನಷ್ಟು ಮೈದಾ, ಹಾಗೆ ಎರಡು ಸ್ಪೂನಷ್ಟು ಚಿರೋಟಿ ರವೆ ಹಾಕ್ತಾಯಿದ್ದೀನಿ. ಇದಕ್ಕೆ ನಾವು ಪುಡಿ ಮಾಡ್ಕೊಂಡಿದ್ವಲ್ಲ, ತರಿ ತರಿಯಾಗಿ ಪುಡಿ ಮಾಡಿಕೊಂಡಂಥ ಕಡಲೆ ಕಡಲೆ ಬೀಜ ಮತ್ತು ಮೆಣಸಿನಕಾಯಿ, ಒಣಮೆಣ್ಸಿನ್ಕಾಯಿ ಅದನ್ನು ಆ್ಯಡ್ ಮಾಡಿ ಅದಕ್ಕೆ ಸ್ವಲ್ಪ ಎಳ್ಳು ಮತ್ತು ಕರಿಬೇವಿನ ಸೊಪ್ಪು ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಹಾಗೆ ಉಪ್ಪು ಕೂಡ ಆ್ಯಡ್ ಮಾಡಿದ್ದೀನಿ. ಉಪ್ಪು ಆ್ಯಡ್ ಮಾಡಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ನಾನು ಮಿಕ್ಸ್ ಮಾಡಿಟ್ಟಿದ್ದೀನಿ ಉಪ್ಪೆಲ್ಲ ಹಾಕಿ. ಹಾಗೆಯೇ ಇದಕ್ಕೆ ಒಂದೆರಡು ಸ್ಪೂನಷ್ಟು ಎಣ್ಣೆ ಕಾಸಿಲ್ಲ, ಅದನ್ನೇ ಆ್ಯಡ್ ಮಾಡಿ ಕಲಿಸ್ತಾ ಇದ್ದೀನಿ. ನನಗೆ ಯಾಕೋ ಸ್ವಲ್ಪ ಖಾರ ಕಮ್ಮಿ ಅನ್ನಿಸ್ತು, ಹಾಗಾಗಿ ಸ್ವಲ್ಪ ಖಾರದ ಪುಡಿನೂ ಕೂಡ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಬೇಕು, ತೆಳು ಮಾಡ್ಕೊಬಾರ್ದು. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ ಹಿಟ್ಟನ್ನು. ಅದನ್ನು ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿ ನಾನು ಹಪ್ಪಳ ಒತ್ತೋ ಪ್ರೆಸ್ ಬರುತ್ತಲ್ಲ, ಹಪ್ಪಳ ಮಾಡೋ ಪ್ರೆಸ್ಸಲ್ಲೇ ಪ್ರೆಸ್ ಮಾಡಿ ಹಾಕ್ತಾಯಿದ್ದೀನಿ. ಹಾಕಿ ಒಂದು ಕಡೆ ಇಟ್ಕೊಂಡು ಸ್ವಲ್ಪ ಸ್ವಲ್ಪನೇ, ಅಂದರೆ ಜಾಸ್ತಿ ಜಾಸ್ತಿ ಪ್ರೆಸ್ ಮಾಡಿ ಇಟ್ಕೊಂಡಿಲ್ಲ, ಸೊ ಸ್ವಲ್ಪ ಸ್ವಲ್ಪನೇ ಮಾಡಿಕೊಂಡು ಅದನ್ನು ಎಣ್ಣೆಯಲ್ಲಿ ಹಾಕಾದ್ಮೇಲೆ ಮತ್ತೆ ಮಾಡಿಕೊಂಡು ಆ ಥರ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ಒಣಗಿಬಿಡುತ್ತೆ, ಹಾಗಾಗಿ ಜಾಸ್ತಿ ಜಾಸ್ತಿ ಮಾಡಿ ಇಟ್ಕೊಂಡ್ರೆ. ಇದನ್ನು ಅಷ್ಟೇ ಹಾಕಿದ ತಕ್ಷಣವೇ ಕೈ ಆಡಬಾರ್ದು, ಸ್ವಲ್ಪ ಬಿಟ್ಟು ನಂತರ ಅದನ್ನು ಬೇಯಿಸ್ಕೊಬೇಕು. ಹಾಗೆ ಕೂಡ ನಿಪ್ಪಟ್ಟು ಕೂಡ ಹಬ್ಬಕ್ಕೆ ರೆಡಿಯಾಯಿತು. ಹಾಗೆ ಇವತ್ತು ಸೋಮವಾರ ಸಾರಿ ಮಂಗಳವಾರ ಸಂಜೆ ಅಡುಗೆ ಎಲ್ಲ ಆದಮೇಲೆ ಎಲ್ಲ ಊಟ ಮಾಡಿ ಅಡುಗೆ ಮನೆಯೂ ಕೂಡ ಕ್ಲೀನ್ ಮಾಡ್ಕೊತಾ ಇದ್ದೆ. ನಿಮ್ಮ ಸಪೋರ್ಟು ಹೀಗೆ ಇರಲಿ. Thank you thank you for watching. Bye, take care.